ಫೋನಲ್ಲಿ ಸ್ಟೋರೇಜ್ ಕಮ್ಮಿ ಇರೋದ್ರಿಂದ ಟೈಮ್ ಲ್ಯಾಪ್ಸಲ್ಲಿ ಇನ್ನೊಂದು ಗಾಡಿ ಇವಾಗ ಬಂತು. ಬೆಳಗ್ಗೆಯಿಂದ ಫುಲ್ ಮಳೆ. ಯಾರೋ ಕಿತ್ತಾಕ್ಬಿಟ್ಟವ್ರು ನೋಡ್ರಿ ಇದು. ಅವ್ರು ಇವತ್ತಲೇ ಪೂಜೆ ಮಾಡೋರೆ.
ಸೋಪ್ ಹಾಕೊಳ್ಳು, ಮೈಯುಜ್ಕೊಳ್ಳು, ಬಾಗ್ಲಾಕೊಂಡು ಸ್ನಾನಾನೇ ಮಾಡ್.
ದೃಷ್ಟಿ ನನ್ನೊಬ್ಬನ ಮೇಲಿಡಿ, ತಪ್ಪದು ನಿಜ ಮನರಂಜನೆ.
ಇಲ್ಲಿ ಗಾಡಿ ರಿವರ್ಸ್ ತಕ್ಕೋಬೇಕು ಅಂದರೆ ಹೆವಿ ಹಿಂಸೆ ಗೈಸ್. ಯಾಕಂದರೆ ಅಕ್ಕಪಕ್ಕ ಚರಂಡಿ, ಮುಂದೆ ಹಿಂದೆ ಗಾಡಿಗಳು ನಿಂತಿರುತ್ತೆ, ಸೈಡಾಗ ಮತ್ತೆ ಕಂಬ ಬೇರೆ ಇದೆ. ಒಂದು ನಾಲ್ಕೈದು ಸತಿ ಹಿಂದೆ ಮುಂದೆ ಹೋಗಬೇಕು ಗಾಡಿ ರಿವರ್ಸ್ ತಕ್ಕೋಬೇಕು ಅಂದರೆ. ಗಾಡೀಲಿ ಯಾಕೋ ಹಾರನ್ ಬರ್ತಾಯಿಲ್ಲ. ಇಲ್ಲೊಂದು ಪಾಪು ಇದೆ, ಗಾಡಿ ಬರ್ತಾ ಇರೋದು ನೋಡಿರುವ ಸೈಡಿಗೆ ಹೋಗ್ತಾ ಇಲ್ಲ. ಫೋನಲ್ಲಿ ಸ್ಟೋರೇಜ್ ಕಮ್ಮಿ ಇರೋದ್ರಿಂದ ಟೈಮ್ ಲ್ಯಾಪ್ಸಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ನಾಳೆ ಹಬ್ಬ ಇರೋದ್ರಿಂದ ಎಲ್ಲ ಗಾಡಿನೂ ವಾಶ್ ಮಾಡಿಸ್ಕೊಬರೋಕೆ ಹೋಗ್ತಾಯಿದ್ದೀವಿ. ಇವಾಗ ಸರ್ವಿಸ್ ಸ್ಟೇಷನ್ ಹತ್ರ ಬಂದಿದ್ದೀವಿ, ಎರಡು ಗಾಡಿ ತಗೊಂಡು ಇನ್ನೂ ಎರಡು ಗಾಡಿ ಬರಬೇಕು. ಸರ್ವಿಸ್ ಮಾಡೋ ಅಣ್ಣ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅಲ್ಲಿವರೆಗೂ ಏನು ಮಾಡೋಣ ಅಂತ ನಾವೇ ಏರ್ ಗನ್ ತಗೊಂಡು ಏರ್ ಹೊಡಿತಾ ಇದ್ದೀವಿ. ಕ್ಯಾಬಿನ್ ಫುಲ್ ಗಲೀಜಾಗ್ಬಿಟ್ಟೈತೆ, ಕ್ಯಾಬಿನಾಗೆಲ್ಲ ಮಳ್ಳು ತುಂಬ್ಕೊಬಿಟ್ಟೈತೆ. ಇವಾಗ ಅಣ್ಣ ಬಂದು ಮಿಷಿನ್ ಹಾಕಿ ಮಣ್ಣು ಗಲೀಜೆಲ್ಲ ತಕ್ಕಂತಿದೆ ಮಿಷಿನಿಂದ. ನಮ್ದು ಇನ್ನೊಂದು ಗಾಡಿ ಇವಾಗ ಬಂತು. ಸೀಟ್ ಅಡೆ ಎಲ್ಲ ಜಾಸ್ತಿ ಮಣ್ಣು ಧೂಳೆಲ್ಲ ತುಂಬ್ಕೊಬಿಟ್ಟೈತೆ. ಸೊ ಅದಕ್ಕೆ ಸೀಟೆಲ್ಲ ಎತ್ತಿ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಬೆಳಗ್ಗೆಯಿಂದ ಫುಲ್ ಮಳೆ. ಇವಾಗ ಸೂರ್ಯ ಸ್ವಲ್ಪ ಕಾಣಿಸ್ಕೊಂತವನೆ ನಿಧಾನಕ್ಕೆ. ನೋಡ್ರಿ, ಮಳೆ ಇನ್ನೂ ಸ್ವಲ್ಪ ಸ್ವಲ್ಪ ಬರ್ತಿದೆ. ನೀರೆಲ್ಲ ತೊಟ್ಟಿಕ್ತಿದೆ ನೋಡಿ ಸೀಟ್ ಮೇಲಿಂದ. ಇವಾಗ ಗಾಡಿ ವಾಷಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡವ್ರೆ. ಗಾಡಿಗಳು ತೊಳೆಯೋವಾಗ ಬಂದಿರೋದು ಮಣ್ಣುಗಳವು ನೋಡ್ರಿ, ಎಷ್ಟೊಂದು ಮಣ್ಣುಗಳು ಬಂದವೆ ಅಂತ. ಆ ಕಡೆಯಿಂದ ಈ ಕಡೆ ನೀರು ಹೊಡೆಯುವಾಗ ಕಾಮನ್ ಬಿಲ್ಲು ಕಲರ್ ಬರುತ್ತೆ ನೋಡಿ ಗೈಸ್. ನೋಡಿ ಬರ್ತಿದೆ. ಮೂರೇ ಮೂರು ಕಲರ್ ಏನೋ ಅದು ಕಾಣ್ತಾ ಇರೋದಷ್ಟೇ. ಇವಾಗ ವಾಟ್ರ್ ಹೊಡೆದಿದ್ದಾಯ್ತು. ಗಾಡಿ ಪೂರ್ತಿ ಸೋಪಿನ ನೊರೆ ಹೊಡಿತವ್ರೆ ಗಾಡಿಗೆ. ಗಾಡಿ ಫುಲ್ ವಾಶ್ ಮಾಡಿಸ್ಕೊಂಡು ಇವಾಗ ಹೊರಗಡೆ ತಂದು ನಿಲ್ಲಿಸಿದ್ದೀವಿ. ಗಾಡಿಗೆ ಪಾಲಿಶ್ ಒಂದು ಹಾಕಬೇಕು. ಪಾಲಿಶ್ ಹಾಕಿದಾದ್ಮೇಲೆ ಇದನ್ನು ತಗೊಂಡೋಗಿ ಮನೆ ಹತ್ರ ಬಿಟ್ಟು ಬೈಕ್ ಎತ್ಕೊಂಡ್ ಬರಬೇಕು. ನೋಡ್ರಿ, ಇವಾಗ ಆ ಗಾಡಿನ ತೊಳೆಯಕ್ಕೆ ಬಿಟ್ಟಿದ್ದೀವಿ. ಅದಕ್ಕೂ ಏರೆಲ್ಲ ಹೊಡಿಬೇಕು. ಮುಂದೆಗಡೆ ಕ್ಯಾಬಿನಾಗೆಲ್ಲ ಅದರಲ್ಲೂ ಮಣ್ಣೆಲ್ಲ ತುಂಬ್ಕೊಬಿಟ್ಟವೆ. ಇವಾಗ ವಾಟ್ರ್ ಹೊಡಿತವ್ರೆ. ವಾಟ್ರೆಲ್ಲ ಹೊಡೆದಿದ್ದಾದ್ಮೇಲೆ ಇನ್ನೊಬ್ಬರು ಸೋಪಿನ ನೊರೆ ಎಲ್ಲ ಬಿಟ್ಕೊಂಡ್ ಬರ್ತಾರೆ. ನೋಡ್ರಿ, ಹೊಡಿತವ್ರಾಗಲೇ. ಇಲ್ಲಿ ನೋಡ್ರಿ, ಎಷ್ಟೊಂದು ಗಲೀಜಿದೆ. ಅಷ್ಟೊಂದು ನೀರು ಹೊಡೆದ್ರು ಒಂಚೂರು ಕ್ಲೀನೇ ಆಗಿಲ್ಲ. ಅವ್ರೇನಾದರೂ ಅಲ್ಲಿ ಕ್ಲೀನ್ ಮಾಡಲಿಲ್ವೇನೋ ಏನೋ ಗೊತ್ತಿಲ್ಲ, ನಾನು ನೋಡಲಿಲ್ಲ. ನೋಡ್ರಿ, ಎಷ್ಟೊಂದು ಗಲೀಜಿದೆ. ಒಂದೇ ಒಂಚೂರು ಇಲ್ಲಿ ಕ್ಲೀನೇ ಆಗಿಲ್ಲ. ಇವಾಗ ಗಾಡಿ ಟೈರಿಗೆಲ್ಲ ಪಾಲಿಶ್ ಹಾಕ್ತವ್ರೆ.
ಸೋಪಿಂದ ಎಲ್ಲ ಉಜ್ಜಿದಾಯಿತು. ಇವಾಗ ಫೈನಲ್ ಆಗಿ ನೀರು ಹೊಡಿತವ್ರೆ. ಇವಾಗ ಫ್ರಂಟಿಗೆಲ್ಲ ಪಾಲಿಶ್ ಹಾಕ್ತವ್ರೆ. ಅವಾಗಲೇ ಟೈರಿಗೆ ಹಾಕಿದ್ದು ನೋಡಿ. ಈ ಗಾಡಿನ ನಾನು ಓಡಿಸ್ತಿದ್ದಾಗ ಎಷ್ಟೊಂದು ಕ್ಲೀನಾಗಿ ಇಟ್ಕೊಂಡಿದ್ದೆ ಅಂದರೆ, ಇವಾಗ ಡೋರ್ ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಫುಲ್ ಗಾಡಿನ ಜಾತ್ರೆ ಥರ ಮಾಡಿಟ್ಟವನೆ ನೋಡ್ರಿ. ಇಲ್ಲಿ ಡಾನ್ ಅಂತ ಹಾಕ್ಸವನೆ, ಮತ್ತು ಇಲ್ಲಿ RCB ಅಂತ ಹಾಕ್ಸವನೆ ನೋಡ್ರಿ. ಆ ಗೊಂಬೆಗಳು ಹಾಕಿರೋ ಚೇಳ್ ಥರ. ಇದು ಬಿಡ್ರಿ, ಗಾಡೀಲಿ ದೇವ್ರು ಇರಬೇಕು. ಮತ್ತು ಇಲ್ಲೆಲ್ಲ ಗೊಂಬೆಗಳು ಹಾಕಿದ, ಇವಾಗ ವಾಶ್ ಮಾಡಿಸ್ಬೇಕು ಅಂತ ಎಲ್ಲ ತೆಗ್ದಾಕಿ ಇಟ್ಟು ಬಂದವನೆ. ಇಲ್ಲಿ ನಾನು ಕನ್ನಡಿಗ ಅಂತ ಹಾಕ್ಸೋನೆ, ಇದು ಓಕೆ. ಬಟ್ ಅದು ಹೆಲ್ಮೆಟು, ಅವ್ನು ಯಾರೋ ಲಾಗರು, ಅದು ಬೇಕಾಗಿರಲಿಲ್ಲ. ಫ್ಲಾಗ್ ಒಂದಿದ್ರೆ ಸಾಕು. ಮತ್ತು ಇವು ಮಿರರ್ ನೋಡ್ರಿ ಹೆಂಗೆ ಹಾಕ್ಸೋನೆ. ನಾನಿದ್ದಾಗ ಒಂದು ಮಿರರ್ ಹಾಕಿಸ್ಕೊಂಡಿದ್ದೆ, ಗಾಡಿ ಫುಲ್ ಟೈರಿಂದ ಹಿಡಿದು ಬಾಡಿವರೆಗೂ ಕಾಣೋ ಥರ ಹಾಕ್ಕೊಂಡಿದ್ದೆ. ಇಲ್ಲಿ ಬ್ರ್ಯಾಂಡ್ ನೇಮಿಗೆ ತಗೊಂಡೋಗಿ ಸ್ಟಿಕ್ಕರ್ ಹಾಕ್ಸೋನೆ, ಮತ್ತು ಅದು ಬೇಕಾಗಿರಲಿಲ್ಲ. ಅದು ಗಣಪತಿ ಏನೋ ಬಿಡ್ರಿ ಓಕೆ. ಅಲ್ಲೊಂದು ಗಣಪತಿ ಇದೆ. ಇದೇನೋ ತಗೊಂಡೋಗಿ ಅಂಟಾಕಿ ಒಳ್ಳೆ ಕೊಂಬು ಕಾಣೋ ಥರ ಅಂಟಾಕವನೆ ಬೆಂಡೋದು ನೋಡಿ, ನಗ್ತವನೆ. ಇದನ್ನೆಲ್ಲ ಹೇಳಿ ವೀಡಿಯೋ ಮಾಡ್ಕೊತ ಇದ್ರೆ. ಇವಾಗ ಈ ಗಾಡಿನ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇದನ್ನು ತಗೊಂಡೋಗಿ ಮನೆ ತಾವ ನಿಲ್ಲಿಸಿ ಬೈಕ್ ಬೇಕು, ಬೈಕ್ ಎತ್ಕೊಂಡ್ಬಂದು ತೊಳಸ್ಬೇಕು ಅದನ್ನು ಎತ್ಕೊಂಡು ಬರ್ತೀನಿ. ಗಾಡೀಲಿ ಹಾರನ್ ಯಾಕೋ ಬರ್ತಾಯಿಲ್ಲ. ಈ ಅಣ್ಣ ನೋಡ್ರಿ ಎಡಗಡೆ ಮಿರರೇ ನೋಡ್ತಾ ಇಲ್ಲ, ಸುಮ್ಮನೆ ಹೋಗ್ತೈತೆ. ಹಾರನ್ ಇರಲ್ಲ ಅಂದರೆ ಗಾಡೀಲಿ ನೋಡ್ರಿ ಎಷ್ಟೊಂದು ಪ್ರಾಬ್ಲಮ್ ಆಗುತ್ತೆ ಓಡಿಸುವಾಗ. ಈ ನಾಯಿಗಳು ರೋಡ್ ಬಿಟ್ಟು ಎಲ್ಲೂ ಬೇರೆ ಕಡೆ ಹೋಗಿ ಮಲಗೋಕ್ಕೆ ಆಗಲ್ವೋ ಏನು ಕತೆನೋ ಏನೋ ಗೊತ್ತಿಲ್ಲ. ಯಾವಾಗ ನೋಡ್ರು ಎಲ್ಲಿ ನೋಡ್ರು ಬರೀ ರೋಡ್ ಮೇಲೇ ಮಲಗಿರ್ತವವು. ನೋಡ್ರಿ ಅಲ್ಲಿ ನಾನು ಗಾಡಿ ನಿಲ್ಸೋತಾವ ಒಂದು ನಾಯಿ ಮಲಗೈತೆ, ತಲೆ ಎತ್ತಿ ನೋಡ್ಕೊಂಡು ತಿರ್ಗಾ ಹಂಗೆ ಮಲಿಕಂತೈತೆ ಅದು. ಯಾರೋ ಕಿತ್ತಾಕ್ಬಿಟ್ಟವ್ರು ನೋಡ್ರಿ ಇದು. ನನಗೆ ಇದು ತುಂಬ ಇಷ್ಟ ಆಯಿತು ಗಾಡೀಲಿ, ಸೈಡಲ್ಲಿ ಒಳ್ಳೆ ಲುಕ್ಕಲ್ಲಿದೆ ಇದು. ಮತ್ತು ಇದು ನನಗೇನು ಅಷ್ಟಕ್ಕಷ್ಟೇ, ಏನು ಇಷ್ಟನೇ ಆಗ್ತಾಯಿಲ್ಲ. ಸುಮ್ಮನೆ ನಮ್ಮ ಚಿಕ್ಕಪ್ಪ ಅವ್ರು ಹಾಕ್ಸವ್ರೆ. ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ಬೆಂಕಿ. ಇವಾಗ ನನ್ನ ಗಾಡಿನೂ ಮತ್ತು ಆಟೋನ ಬಿಟ್ಟಿದ್ದೀವಿ ವಾಶ್ ಮಾಡೋಕ್ಕೆ. ಆಟೋ ಇಲ್ಲಿದೆ ನೋಡಿ. ಇವಾಗ ನನ್ನ ಗಾಡಿಗೆ ನೀರು ಹೊಡಿತವ್ರೆ. ಮತ್ತು ಆ ನೀರು ಗನ್ನು ಹಿಡ್ಕೊಳೋದು ಅಷ್ಟೊಂದು ಈಸಿ ಅಲ್ಲ. ನಾನೊಂದು ಎರಡು ಸತಿ ಇಲ್ಲೇ ಬಂದು ಒಬ್ಬನೇ ವಾಶ್ ಮಾಡ್ಕೊಂಡು ಹೋಗಿದ್ದೀನಿ. ಕೈಯಲ್ಲೇ ಕೂತ್ಕೊಳ್ಳಲ್ಲ ಅದು ನೀರು ಗನ್ನು. ಮತ್ತು ಅದನ್ನೇನಾದ್ರು ಬಿಟ್ಟರೆ ಆ ನೀರೆಲ್ಲರೂ ಮಖಕ್ಕೆ ಕೈಗೆ ಕಾಲಿಗೆ ಹೊಡೆದ್ರೆ ಸರಿಯಾಗಿ ಏಟಾಗುತ್ತೆ ನೋಡಿ. ನಾನು ವೀಡಿಯೋ ಮಾಡಿ ಹೇಳಿದ್ದಾದ್ಮೇಲೆ ಸ್ಟಿಕ್ಕರೆಲ್ಲ ಕಿತ್ತಾಕವನೆ. ಒಂದೇ ಒಂದು ಸ್ಟಿಕ್ಕರು ಒಳಗೆ ಕಾಣ್ತಾ ಇಲ್ಲ, ಎಲ್ಲ ಕಿತ್ತಾಕ್ಬಿಟ್ಟವನೆ. ನನಗೇನು ಆ ಸ್ಟಿಕ್ಕರ್ಗಳೇನು ಅಷ್ಟೊಂದು ಹಿಡ್ಸಲ್ಲ, ಸೊ ಅದಕ್ಕೆ ಎಲ್ಲ ಕಿತ್ತಾಕಕ್ಕೆ ಹೇಳಿದ್ದೆ, ಕಿತ್ತಾಕವನೆ. ಆಟೋ ಇಂಜಿನ್ ನೋಡ್ರಿ ಎಷ್ಟೊಂದು ಗಲೀಜಾಗಿದೆ. ಅದು ಎಷ್ಟು ದಿನ ಆಗಿತ್ತೋ ಇದಕ್ಕೆ Water service ಮಾಡಿಸಿ ನಾವು. ಫುಲ್ ಗಲೀಜಾಗ್ಬಿಟ್ಟೈತೆ ತೊಟ್ಟಿ ಎಲ್ಲ ನೋಡ್ರಿ, ಎಷ್ಟೊಂದು ಧೂಳವೆ ಗಲೀಜೆಲ್ಲ ಇದ್ದಾವೆ. ಇವಾಗ ಬೈಕಿಗೆ ಸೋಪಿನ ನೊರೆ ಹೊಡಿತವ್ರೆ.
ಇವಾಗ ಆಟೋಗೆ ನೀರು ಹೊಡಿತವ್ರೆ. ಈ ಎರಡು ಗಾಡಿನೂ ವಾಶ್ ಮಾಡಿಸ್ಕೊಂಡ್ರೆ ಮುಗೀತು, ಎಲ್ಲ ಗಾಡಿಗಳು ವಾಶ್ ಮಾಡಿಸ್ದಂಗೆ ಆಗುತ್ತೆ. ಗಾಡಿಗಳೆಲ್ಲ ವಾಶ್ ಆದಮೇಲೆ ಬೇರೆ ಕೆಲಸಗಳವೆ, ಅವನ್ನ ಒಂಚೂರು ಮಾಡ್ಕೋಬೇಕು. ಮತ್ತು ಮನೇಲೂ ಒಂದಷ್ಟು ಐಟಮ್ಗಳಿದ್ದಾವೆ ವಾಶ್ ಮಾಡೋವಂಥವು, ಅವನ್ನೆಲ್ಲ ವಾಶ್ ಮಾಡಿದ್ರೆ ನಾಳೆ ಇಟ್ಬಿಟ್ಟು ನೆಮ್ಮದಿಯಾಗಿ ಪೂಜೆ ಮಾಡೋದಷ್ಟೇ. ಡಿ ಬಾಸಿಂದ ಒಂದು ಸ್ಟಿಕ್ಕರ್ ಇತ್ತು, ನೀರು ಹೊಡೆದಿರೋ ಫೋರ್ಸಿಗೆ ಸ್ಟಿಕ್ಕರು ಕಿತ್ಕೊಂಡು ಹೋಗೈತೆ. ಇವಾಗ ಸೋಪಿನ ನೊರೆ ಹೊಡೆದು ಒಂದು ಸತಿ ಕೈಯಿಂದ ಉಜ್ಜಿಬಿಟ್ಟು ವಾಟ್ರ್ ಹೊಡೆದ್ರೆ ಈ ಗಾಡಿನೂ ಕ್ಲೀನಾಗೋಗ್ಬಿಡುತ್ತೆ. ಇವಾಗ ಅಲ್ಲಿ ಹೊರ್ಗಡೆ ಟ್ಯಾಕ್ಟ್ರಿ ಗಾಡಿಗಳ್ನೆಲ್ಲ ಪೂಜೆ ಮಾಡಿದ್ರು. ಸೊ ಅದ್ರದ್ದು ಬೂಂದಿ ಕೊಡ್ತವ್ರೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅವನ್ನೇ ಪೂಜೆ ಮಾಡಿದ್ದು ಇವಾಗ. ಅವ್ರು ಇವತ್ತಲೇ ಪೂಜೆ ಮಾಡೋರೆ. ಸೊ ಇಲ್ಲಿಗೆ ಎಲ್ಲ ಗಾಡಿನೂ ಕ್ಲೀನಿಂಗ್ ಮಾಡಿಸಿದ್ದಾಯಿತು. So thank you for watching this video guys.
Dipawali Dipawali Govinda.